Social Democratic Party of India Udupi ಜಿಲ್ಲಾ ಸಮಿತಿ ಹಮ್ಮಿಕೊಂಡಿರತಕ್ಕಂತಹ ಪ್ರಜಾಪ್ರಭುತ್ವವನ್ನು ಸಂರಕ್ಷಿಸೋಣ ಅನ್ನುವಂತಹ ಘೋಷಣೆಯೊಂದಿಗೆ ಪ್ರಜಾಪ್ರಭುತ್ವ ಸಂರಕ್ಷಣಾ ಸಮಾವೇಶ ಸೇವ್ ಡೆಮೋಕ್ರಸಿ ಕಾನ್ಫರೆನ್ಸಿನ ವೇದಿಕೆಯಲ್ಲಿ ಉಪಸ್ಥಿತರಿರತಕ್ಕಂತಹ ಎಲ್ಲ ಪಕ್ಷದ ರಾಷ್ಟ್ರೀಯ, ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ನಾಯಕರುಗಳೇ, ನಾಯಕಿಯರುಗಳೇ, ವುಮೆನ್ ಇಂಡಿಯಾ ಮೂವ್ಮೆಂಟಿನ ನಾಯಕಿಯರುಗಳೇ, ಅದೇ ರೀತಿ ಪಕ್ಷದ ಜನಪ್ರತಿನಿಧಿಗಳೇ, ನೆರೆದಿರತಕ್ಕಂಥ ಎಲ್ಲ ಈ ಸಮಾವೇಶದ ಯಶಸ್ವಿಯಲ್ಲಿ ಯಶಸ್ವಿಗೆ ಕಾರಣಕರ್ತರಾದಂತಹ ಸಹೋದರ ಸಹೋದರಿಯರೇ, ಹಿತೈಷಿಗಳೇ, ಪ್ರಜಾಪ್ರಭುತ್ವವನ್ನು ಸಂರಕ್ಷಣೆ ಸಂರಕ್ಷಿಸಬೇಕು ಅನ್ನುವಂತಹ ಈ ಒಂದು ಘೋಷಣೆಯ ಸಮಾವೇಶವನ್ನ ಇವತ್ತು ನಾವು ಉಡುಪಿಯಲ್ಲಿ ಹಮ್ಮಿಕೊಳ್ಳುವಂತಹ ಕಾರಣಗಳನ್ನು ಈ ಜನರಿಗೆ ಹೇಳಬೇಕಾದಂತಹ ಅನಿವಾರ್ಯತೆ ಇಲ್ಲ ಅನ್ನೋದನ್ನು ನಾನು ಮನಗಂಡಿದ್ದೇನೆ. ಯಾಕಂತ ಹೇಳಿದರೆ, ಎರಡು ಸಾವಿರದ ಹದಿನಾಲ್ಕರ ನಂತರದ ಸರ್ಕಾರ ಈ ದೇಶದಲ್ಲಿ ಬಂದ ನಂತರದ ಘಟನೆಗಳು, ಸರ್ಕಾರದ ನಡೆಗಳು, ವ್ಯವಸ್ಥೆಯ ನಡೆಗಳಿಂದ ಈ ದೇಶದಲ್ಲಿ ಪ್ರಜಾಪ್ರಭುತ್ವ, ಜಾತ್ಯತೀತ ಸಂವಿಧಾನ ಎಷ್ಟೊಂದು ಕುಂದುತ್ತಾ ಇದೆ ಅನ್ನೋದಕ್ಕೆ ಬಹಳಷ್ಟು ಉದಾಹರಣೆಗಳನ್ನು ನಾವು ಕಾಣಬಹುದು. ಇವತ್ತು ಕೂಡ ಈ ಒಂದು ಹತ್ತು ವರ್ಷಗಳ ಮೋದಿ ಆಡಳಿತದ ಹಿನ್ನೆಗಳ ಹಿನ್ನೆಲೆಗಳನ್ನು ನಾವು ತಿರುಗಿ ನೋಡಿದರೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಯುವಂತಹ ಒಂದೇ ಒಂದು ಕೆಲಸವನ್ನ ಈ ಸರ್ಕಾರ ಮಾಡಲಿಲ್ಲ ಅನ್ನುವುದನ್ನಾಗಿದೆ ನಾವು ಕಾಣಲಿಕ್ಕೆ ಸಾಧ್ಯವಾಗ್ತಾ ಇರುವಂಥದ್ದು. ಇವತ್ತು ಈ ದೇಶದ ಪ್ರಧಾನಿಯವರು ಮಂದಿರವೊಂದನ್ನು ಉದ್ಘಾಟನೆಗೈದು ಅರಬ್ ರಾಷ್ಟ್ರದಲ್ಲಿ ನಿಂತು ಅರಬಿಕ್ ಭಾಷೆಯಲ್ಲಿ ಭಾಷಣಗೈಯುವಂತಹ ಭಾಷಣದ ತುಣುಕೊಂದನ್ನು ನಮ್ಗೆ ಕಾಣಲಿಕ್ಕೆ ಸಾಧ್ಯವಾಗಿದೆ. ಈ ಭಾಷಣದ ತುಣುಕಿನ ಅರ್ಥವನ್ನೊಮ್ಮೆ ನಾವು ಅವಲೋಕನ ಮಾಡಿದಾಗ, ಆ ಕಡೆ ಕಣ್ಣಾಯಿಸಿದಾಗ ಈ ದೇಶದ ಪ್ರಧಾನಿಯವರ ಬಾಯಲ್ಲೂ ಕೂಡ ಜಾತ್ಯತೀತತೆ ಕುರಿತು, ಪ್ರಜಾಪ್ರಭುತ್ವದ ಕುರಿತು ಉತ್ತಮವಾದಂತಹ ಮಾತುಗಳು ಬರುತ್ತದೆ ಅನ್ನೋದನ್ನು ಕೂಡ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಮಾನ್ಯ ಪ್ರಧಾನಿಗಳು ವಿದೇಶದ ಅರಬ್ ರಾಷ್ಟ್ರದ ವೇದಿಕೆಯಲ್ಲಿ ನಿಂತು ಅರಬ್ ಭಾಷೆಯಲ್ಲಿ ಭಾಷಣವನ್ನ ಮಾಡುತ್ತಾರೆ. ಆ ಭಾಷಣವನ್ನು ಅವರು ಆರಂಭಿಸುವಂತಹ ಒಂದು ಶೈಲಿಯನ್ನು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅವರ ಅರಬ್ ರಾಷ್ಟ್ರದ ಅರಬ್ ನಾಯಕರೊಂದಿಗೆ ಅವರು ಹೇಳ್ತಾ ಇದ್ದಾರೆ, ಅರಬ್ ಮತ್ತು ಭಾರತದ ಸಂಬಂಧ ಏನಿದೆ ಅದು ಬಹಳಷ್ಟು ಹಿಂದಿನದ್ದು, ಬಹಳಷ್ಟು ವರ್ಷಗಳಿಂದ ನಾವು ಮತ್ತು ನೀವು ಬಹಳಷ್ಟು ಕೊಡುಕೊಳ್ಳುವಿಕೆಯನ್ನ ಮಾಡ್ತಾ ಇದ್ದೇವೆ. ನಮ್ಮ ನಡುವೆ ಹಲವು ಬಾಂಧವ್ಯಗಳಿವೆ, ನಮ್ಮ ನಡುವೆ ಬಹುದೊಡ್ಡ ಸಂಬಂಧವಿದೆ ಅಂತ ಹೇಳಿ ಆರಂಭಗೊಳ್ಳುವಂತಹ ನರೇಂದ್ರ ಮೋದಿಯವರ ಮಾತಿನಲ್ಲಿ ಅವರು ಒಂದು ದೇಶದ ಬಗ್ಗೆ ವಿವರಣೆಯನ್ನು ನೀಡುತ್ತಾರೆ. ಒಂದು ದೇಶ ಅಂದ್ರೆ ಹೇಗೆ ಇರಬೇಕು ಅಂತ ಹೇಳಿ ಮಾನ್ಯ ನರೇಂದ್ರ ಮೋದಿ ಈ ದೇಶದ ಪ್ರಧಾನಿಯವರು ವಿವರಿಸ್ತಾರೆ. ಪ್ರಧಾನಿಯವರು ವಿವರಿಸುವಂತಹ ದೇಶ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ದೇಶ ಎಂದರೆ ಅಲ್ಲಿ ವಿವಿಧ ಧರ್ಮಗಳನ್ನು ಒಳಗೊಂಡಂತಹ, ವಿವಿಧ ಜನಗಳನ್ನು ಒಳಗೊಂಡಂತಹ, ವಿವಿಧ ಸಂಸ್ಕೃತಿಯನ್ನು ಒಳಗೊಂಡಂತಹ ಒಂದು ಭೂಮಿಯಾಗಿರ್ಬೇಕು ಒಂದು ದೇಶ ಎಂದ್ರೆ. ವಿವಿಧ ಸಂಸ್ಕೃತಿಯ ವಿವಿಧ ಧರ್ಮದ ಜನರಿಗೆ ಅಲ್ಲಿ ಸಮಾನವಾದಂತಹ ಅವಕಾಶಗಳಿರ್ಬೇಕು. ಅವರ ಆಚರಣೆಗಳನ್ನ, ಅವರ ಆರಾಧನೆಗಳನ್ನ, ಅವರ ಧರ್ಮಗಳನ್ನ, ಅವರ ಸಂಸ್ಕೃತಿಯನ್ನ ಅನುಸರಿಸಲಿಕ್ಕೆ, ಅದಕ್ಕನುಸಾರವಾಗಿ ಜೀವನ ಮಾಡಲಿಕ್ಕೆ ಆ ದೇಶ ಅವರಿಗೆ ಬಾಗಿಲನ್ನು ತೆರೆದುಕೊಡಬೇಕು ಎಂದಾಗಿದೆ ಮಾನ್ಯ ನರೇಂದ್ರ ಮೋದಿ ಅವರು ವಿದೇಶದ ಅರಬ್ಗಳ ಮುಂದೆ ಹೇಳ್ತಾ ಇರುವಂತಹದ್ದು. ಮುಂದುವರಿದು ಮುಂದುವರಿದು ನರೇಂದ್ರ ಮೋದಿ ಅವರು ಅರಬ್ ರಾಷ್ಟ್ರಗಳ ಅರಬ್ ಮೇಧಾವಿಗಳಿಗೆ ಮೇಧಾವಿಗಳಿಗೆ ಹೇಳ್ತಾರೆ, ಇಸ್ಲಾಂ ರಾಷ್ಟ್ರಗಳು ಮತವನ್ನ ಮುಂದಿಟ್ಟು ಹೋಗುವಂತಹ ರಾಷ್ಟ್ರಗಳಾಗಿದೆ, ಧರ್ಮವನ್ನ ಮುಂದಿಟ್ಟು ಹೋಗುವಂತಹ ರಾಷ್ಟ್ರಗಳಾಗಿದೆ ಅರಬ್ ರಾಷ್ಟ್ರಗಳು, ಇಸ್ಲಾಂ ರಾಷ್ಟ್ರಗಳು. ಆದರೆ ಅಂತಹ ಅರಬ್ ರಾಷ್ಟ್ರಗಳಲ್ಲಿ ಭಾರತದಂತಹ ಹಲವಾರು ಇತಿಹಾಸವಿರುವಂತಹ ಭಾರತದ ಭಾರತದ ಜಾತ್ಯತೀತತೆಯ ಆ ಒಂದು ಉತ್ತಮವಾದಂತಹ ಆ ಸಂದೇಶವೇನಿದೆ ಅದನ್ನ ಒಳಗೊಳಿಸುವಂತ ಕೆಲಸಕ್ಕೆ ಇವತ್ತು ಅರಬ್ ರಾಷ್ಟ್ರಗಳು ಮುಂದೆ ಬಂದು ಮಂದಿರಗಳನ್ನು ಕೂಡ ನಿರ್ಮಿಸ್ತಾ ಇರುವಂತಹದ್ದು ಭಾರತದ ದೇಶ ಜಾತ್ಯತೀತತೆಯನ್ನ ಒಳಗೊಳಿಸುವಂತ ಕಾರ್ಯವಾಗಿದೆ ಎಂದು ಮಾನ್ಯ ನರೇಂದ್ರ ಮೋದಿ ಅವರು ವಿದೇಶದಲ್ಲಿ ಯಾವುದೇ ಹಿಂಜರಿಕೆ ಇಲ್ಲದೆ, ಯಾವುದೇ ನಾಚಿಕೆ ಇಲ್ಲದೆ ಭಾಷಣವನ್ನ ಮಾಡುವುದನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಅದೇ ನರೇಂದ್ರ ಮೋದಿ ಅವರು ಭಾಷಣಗೈಯುವಂತ ಅದೇ ಸಂದರ್ಭದಲ್ಲಿ ಅದೇ ಸಂದರ್ಭದಲ್ಲಿ ಭಾರತದಲ್ಲಿ ಒಂದು ಒಂದು ಮಸೀದಿಯನ್ನ ಮಸೀದಿಯ ಮಹಡಿಯನ್ನ ಪೂಜೆಗೆ ಬಿಟ್ಟುಕೊಡಲಾಗಿದೆ. ಒಂದು ಮಸೀದಿಯನ್ನ ಆ ಇಶಾ ನಮಾಜ್ ಮಾಡಿದಂತಹ ಒಂದು ಮಸೀದಿಯನ್ನ ಸುಬಹ ನಮಾಜಿನ ನಡುವೆ ನೆಲಸಮಗೊಳಿಸಲಾಗಿದೆ. ಈ ರೀತಿಯ ಜಾತ್ಯತೀತ ಮತ್ತು ಪ್ರಜಾಪ್ರಭುತ್ವದ ಬಗ್ಗೆ ಸಂಪೂರ್ಣವಾದಂತಹ ಏನು ಅರಿವು ಇರುವಂತಹ ಒಬ್ಬ ಪ್ರಧಾನಿಯಾಗಿದೆ. ಈ ಭಾರತದಲ್ಲಿ ಪ್ರಜಾಪ್ರಭುತ್ವ ಮತ್ತು ಜಾತ್ಯತೀತ ವ್ಯವಸ್ಥೆಯನ್ನೇ ತಲೆ ಕೆಳಗಾಗಿಸುವುದು ಅನ್ನೋದನ್ನು ನಾವು ಅರ್ಥ ಮಾಡಬೇಕಾಗಿದೆ. ಆ ಸಂದರ್ಭದಲ್ಲಾಗಿದೆ ಪ್ರಜಾಪ್ರಭುತ್ವ ಸಂರಕ್ಷಣಾ ಸಮಾವೇಶದ ಅಗತ್ಯತೆ ಏನಿದೆ ಈ ದೇಶದಲ್ಲಿ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡಿಕೊಳ್ಬೇಕಾದದ್ದು. ದೇಶದ ದೇಶವು ಕೂಡ ದೇಶದಲ್ಲಿ ನಡೆಯುತ್ತಾ ಇರುವಂತಹ ಘಟನೆಗಳು ಈ ರೀತಿಯಾಗಿ ಹೋಗುವಾಗ ಇದಕ್ಕೆ ಒಂದು ಐಡಿಯಾಲಜಿ ಆಗಿದೆ ಕೆಲಸವನ್ನ ಮಾಡ್ತಾ ಇರುವಂತಹದ್ದು. ಹಿಂದುತ್ವ ಅನ್ನುವಂತಹದ್ದು ಅಥವಾ ಸವರ್ಕರಿಸಂ ಅನ್ನುವಂತಹದ್ದು ಒಂದು ಧರ್ಮವೋ, ಒಂದು ಆಚರಣೆಯೋ, ಒಂದು ಭಕ್ತಿಯೋ, ಒಂದು ಆರಾಧನೆಯೋ ಅಲ್ಲ. ಒಂದು ಅದು ಅದು ಒಂದು ಐಡಿಯಾಲಜಿ ಆಗಿದೆ. ಇದೆಲ್ಲವನ್ನು ಕೂಡ ಬಿಟ್ಟು ನಿಂತಹ ಒಂದು ಐಡಿಯಾಲಜಿ ಆಗಿದೆ. ಆದರೆ ಇದನ್ನ ಇವರು ಹೇಗೆ ಉಪಯೋಗಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಜಿಯೋನಿಸಂ ಯಾವ ರೀತಿ ಜುಡಾಯಿಸಂನ ವಿರುದ್ಧ ನಡಿ ದಾಳಿಯನ್ನ ಮಾಡಿತ್ತು, ಆ ರೀತಿಯಲ್ಲಾಗಿದೆ ಇವರು ಮುಂದುವರಿಸುವ ಮುಂದುವರಿಸ್ತಾ ಇರುವಂತದ್ದು. ಭಾರತದ ಪುರಾಣಗಳನ್ನ, ಇತಿಹಾಸಗಳನ್ನ ಅಡಿಸ್ಥಾನವಾಗಿಟ್ಟುಕೊಂಡು ಅಡಿಸ್ಥಾನವಾಗಿಟ್ಟುಕೊಂಡು ಸುಳ್ಳುಗಳನ್ನು, ದೇವ ವಿಶ್ವಾಸದ ವಿಚಾರಗಳನ್ನು, ಪದ್ಧತಿಗಳನ್ನು ಅಥವಾ ಧಾರ್ಮಿಕ ವಿಷಯಗಳನ್ನು ಅದರೊಂದಿಗೆ ಕಲುಷಿತಗೊಳಿಸಿ ಧರ್ಮ ವಿದ್ವೇಷ ಮತ್ತು ಸಾಮೂಹಿಕ ವಿಭಜನೆಯ ಒಂದು ಸಿದ್ಧಾಂತವನ್ನಾಗಿದೆ ಸಿದ್ಧಾಂತವನ್ನಾಗಿದೆ ಇಲ್ಲಿನ ಸಾಮ್ರಾಜ್ಯ ಸಾಹಿತ್ಯ ಮತ್ತು ಕಾರ್ಪೊರೇಟಿಸಂನ ಸಹಾಯದೊಂದಿಗೆ ಸಹಾಯದೊಂದಿಗೆ ಇಂದು ಈ ದೇಶದಲ್ಲಿ ಆಡಳಿತ ನಡೆಸುವಂತಹ ಮೋದಿ ಸರ್ಕಾರ ನಡೆಸ್ತಾ ಇರುವಂತಹದ್ದು. ಹೇಗೆ ಜಿಯೋನಿಸಂನ ಹಿಂದೆ ಬ್ರಿಟನ್, ಫ್ರಾನ್ಸ್, ಅಮೆರಿಕಾದಂತಹ ರಾಷ್ಟ್ರಗಳು ಕೆಲಸ ಮಾಡಿತ್ತು, ಹೇಗೆ ಸಾವಿರದ ಒಂಬೈನೂರ ನಲವತ್ತರ ನಲವತ್ತರ ಕೊನೆಯಲ್ಲಿ ಡಿಕೊಲನೈಸೇಷನ್ ಕೊಲನೈಸೇಷನ್ ನ ಒಂದು ಏನು ಕೊಲೋನಿಯಲ್ ರಾಷ್ಟ್ರಗಳಿಗೆ ಸ್ವಾತಂತ್ರ್ಯ ಕೊಡಿಸುವಂತಹ ಸಂದರ್ಭದಲ್ಲಿ ಯಾವ ರೀತಿ ಯೆಹೋವನ ವಾಗ್ದಾನದ ಭೂಮಿಯನ್ನಾಗಿದೆ, ಭೂಮಿಯ ಭೂಮಿಯ ಹೆಸರಿನಲ್ಲಿ ಯಾವ ರೀತಿ ಕಡಲಿನ ತೀರದಲ್ಲಿ ಪ್ಯಾಲೆಸ್ತೀನ್ನಂತಹ ರಾಷ್ಟ್ರಗಳ ವಿರುದ್ಧ ಯುದ್ಧ ಯುದ್ಧಗಳನ್ನು ನಿರ್ಮಿಸಲಾಯಿತು, ಆ ರೀತಿಯ ಕೆಲಸಗಳನ್ನಾಗಿದೆ ಇವತ್ತು ಈ ದೇಶದಲ್ಲಿ ಹಿಂದುತ್ವ RSS ಸಂಘ ಪರಿವಾರ ನಡೆಸ್ತಾ ಇರುವಂತಹದ್ದು. ಆ ಕೆಲಸಗಳಿಗಾಗಿದೆ ಈ ದೇಶದಲ್ಲಿ ಬಿಜೆಪಿಯಂತಹ ಬಿಜೆಪಿಯಂತಹ ನರೇಂದ್ರ ಮೋದಿಯ ಸರ್ಕಾರಗಳು ಅದಕ್ಕೆ ಪೂರಕವಾದಂತಹ ವಾತಾವರಣವನ್ನು ನಿರ್ಮ ನಿರ್ಮಿಸ್ತಾ ಇರುವಂತಹದ್ದು. ಅದಕ್ಕೆ ಪೂರಕವಾದಂತಹ ಒಂದು ಸಮೂಹವನ್ನ ವಿಭಜನೆಗೊಳಿಸುವಂತಹ, ವಿದ್ವೇಷಗೊಳಿಸುವಂತಹ ರೀತಿಯಲ್ಲಾಗಿದೆ ಕಾಯಿದೆ ಮತ್ತು ಮಸೂದೆಗಳನ್ನ ಈ ದೇಶದಲ್ಲಿ ಜಾರಿಗೊಳಿಸ್ತಾ ಇರುವಂತಹದ್ದು. ಒಂದು ವರ್ಗವನ್ನ ಟಾರ್ಗೆಟ್ ಮಾಡಿಕೊಂಡು, ಒಂದು ಧರ್ಮವನ್ನ ಟಾರ್ಗೆಟ್ ಮಾಡಿಕೊಂಡು, ಒಂದು ವರ್ಗವನ್ನ ಟಾರ್ಗೆಟ್ ಮಾಡಿಕೊಂಡು ಅವರ ಬದುಕುವ ಹಕ್ಕುಗಳ ಮೇಲೆ, ಅವರ ತಿನ್ನುವ ಹಕ್ಕುಗಳ ಮೇಲೆ, ಅವರ ಸಂಸ್ಕೃತಿಯ ಮೇಲೆ, ಅವರ ಪರಂಪರೆಯ ಮೇಲೆ, ಅವರ ಧಾರ್ಮಿಕ ಅಸ್ಮಿತೆಗಳ ಮೇಲೆ ಆಗಿದೆ ಇವತ್ತು ಈ ದೇಶದಲ್ಲಿ ನೇರ ದಾಳಿಗಳು ನಡೆಸ್ತಾ ಇರುವಂತಹದ್ದು. ಈ ವಿಚ ಈ ಸಂದರ್ಭಗಳನ್ನು ನೋಡುವಾಗ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಕೇವಲ ಪುಸ್ತಕಗಳಿಗೆ ಮತ್ತು ಕಾನೂನು ಪುಸ್ತಕಗಳಿಗೆ ಸೀಮಿತವಾಗಿರುವಂತಹ ಒಂದು ಸಂದರ್ಭದಲ್ಲಾಗಿದೆ. Social Democratic Party of India ಈ ಉಡುಪಿಯ ಮಣ್ಣಿನಲ್ಲಿ ಪ್ರಜಾಪ್ರಭುತ್ವ ಸಂರಕ್ಷಣಾ ಸಮಾವೇಶವನ್ನು ಇಟ್ಟುಕೊಂಡು ಈ ಸರ್ಕಾರಗಳಿಗೆ ಇದು ಈ ಸರ್ಕಾರಗಳಿಗೆ ಎಚ್ಚರಿಕೆ ನೀಡಲಿಕ್ಕೆ ಹೊರಟಿರುವಂತಹದ್ದು. ಈ ಒಂದು ಸಂದರ್ಭದಲ್ಲಿ ಜನರು ಒಗ್ಗೂಡಬೇಕಾಗಿದೆ, ಜನರು ಈ ವಿಚಾರಗಳನ್ನ ಅಡ್ರೆಸ್ ಮಾಡಬೇಕಾಗಿದೆ. ಈ ದೇಶದಲ್ಲಿರುವಂತಹ ಪ್ರಗತಿಪರರನ್ನ, ಈ ದೇಶದಲ್ಲಿರುವಂತಹ ಮುಸಲ್ಮಾನರ ಪರವಾಗಿ ಮಾತನಾಡುವವರನ್ನ, ಈ ದೇಶದಲ್ಲಿ ಸಂವಿಧಾನದ ಪರವಾಗಿ ಮಾತನಾಡುವವರನ್ನ ಕಟ್ಟಿ ಹಾಕುವಂತಹ, ಜೈಲಿಗೆ ಕಳುಹಿಸಿಕೊಂಡು ಕಂಬಿ ಎಣಿಸುವಂತೆ ಮಾಡುವಂತಹ ಯುಎಪಿಎ ಅಂತ ಕರಾಳ ಕಾನೂನುಗಳನ್ನು ಹಾಕಿಕೊಂಡು ಈ ದೇಶದಲ್ಲಿ ಸಂವಿಧಾನದ ಧ್ವನಿಗಳನ್ನ ಅಡಗಿಸುವಂತಹ ಪ್ರಯತ್ನಗಳು ನಡೆಯುವಾಗ ಅದನ್ನ ಅದನ್ನ ವಿರೋಧಿಸುವಂತಹ, ಅದನ್ನ ಪ್ರಶ್ನೆ ಮಾಡುವಂತಹ ಒಂದು ಜನಾಂದೋಲನ ಈ ಈ ಸ್ವಾತಂತ್ರ್ಯವನ್ನು ಗಳಿಸಿದ ಎಪ್ಪತ್ತು ವರ್ಷಗಳ ನಂತರ ಈ ದೇಶದ ರಾಜಬೀದಿಗಳಲ್ಲಿ ಮತ್ತೆ ಮೊಳಗಿಸಬೇಕಾಗಿದೆ. ಅದಕ್ಕೆ ಇಂತಹ ಜನಕೂಟಗಳು, ಇಂತಹ ದೊಡ್ಡ ದೊಡ್ಡ ಸಮಾವೇಶಗಳು ಈ ದೇಶದಲ್ಲಿ ನಡೆಯಬೇಕಾದಂತಹ ಅಗತ್ಯತೆ ಇದೆ. Social Democratic Party of India ಅನ್ನುವಂತಹ ಈ ಹಸಿರು ಮತ್ತು ಕೆಂಪು ವರ್ಣದ ಈ ಬಾವುಟವನ್ನು ಇಟ್ಟುಕೊಂಡು ಕಳೆದ ಹದಿನೈದು ವರ್ಷಗಳಲ್ಲಿ ಈ ದೇಶದ ಬೀದಿಗಳಲ್ಲಿ ನಾವು ಇದನ್ನ ಮತ್ತೆ ಮತ್ತೆ ಈ ದೇಶದ ಜನರೊಂದಿಗೆ ಹೇಳ್ತಾ ಇದ್ದೇವೆ, ಈ ದೇಶದ ಮಾಧ್ಯಮಗಳ ಮೂಲಕ ಹೇಳ್ತಾ ಇದ್ದೇವೆ, ಸಾಮಾಜಿಕ ಜಾಲತಾಣಗಳ ಮೂಲಕ ಹೇಳ್ತಾ ಇದ್ದೇವೆ, ಇಂತಹ ದೊಡ್ಡ ದೊಡ್ಡ ಸಮಾವೇಶಗಳ ಮೂಲಕ ನಾವು ಹೇಳ್ತಾ ಇದ್ದೇವೆ. ಎನ್ ಆರ್ ಸಿ ಮತ್ತು ಸಿ ಎ ಅನ್ನುವಂತಹ ಒಂದು ಕಾಯ್ದೆಯ ವಿರುದ್ಧ ಈ ದೇಶದಲ್ಲಿ ಸಂಚಲನವನ್ನು ಮೂಡಿಸಿದಂತಹ ಸಮುದಾಯ ಸಮುದಾಯಗಳು, ಈ ದೇಶದ ಮಹಿಳೆಯರು, ಈ ದೇಶದ ಹೋರಾಟಗಾರರು, ಈ ದೇಶದ ವಿದ್ಯಾರ್ಥಿಗಳು ಮತ್ತೊಮ್ಮೆ ಈ ಈ ಫ್ಯಾಸಿಸ್ಟ್ ಸರ್ಕಾರವನ್ನ ಈ ದೇಶದಿಂದ ತೊಲಗಿಸಲಿಕ್ಕೆ, ಈ ಅಧಿಕಾರದಿಂದ ಕೆಳಗಿಳಿಸಲಿಕ್ಕೆ ನಾವೆಲ್ಲರೂ ಕೂಡ ಇನ್ನೊಂದು ಹೋರಾಟಕ್ಕೆ ಮುನ್ನುಡಿಯನ್ನು ಬರೆಯಬೇಕಾಗಿದೆ. ಆ ಹೋರಾಟದ ಮುನ್ನುಡಿಯಾಗಿ ಈ ಉಡುಪಿಯಲ್ಲಿ ನಡೆಯುತ್ತಾ ಇರುವಂತಹ ಸೇವ್ ಡೆಮೋಕ್ರಸಿ ಕಾನ್ಫರೆನ್ಸ್ ಈ ಒಂದು ವೇದಿಕೆ ಮತ್ತು ಈ ಸಾವಿರಾರು ಜನರು ಅದಕ್ಕೆ ಸಾಕ್ಷಿಯಾಗಲಿ ಅಂತ ಹೇಳಿಕೊಳ್ಳುತ್ತಾ ನನ್ನ ಮಾತಿಗೆ ನಾನು ವಿರಾಮವನ್ನು ಹಾಕ್ತಾ ಇದ್ದೇನೆ. ಜೈ ಹಿಂದ್, ಜೈ S D P I.